ದನಗಳ ಶೆಡ್ಡು ಕೇಳಿಕೊಂಡು ಗ್ರಾಮ ಪಂಚಾಯಿತಿಗೆ ಬಂತೊಂದು ಎಮ್ಮೆ. ಸಂಬರಗಿ ಗ್ರಾಮ ಪಂಚಾಯಿತಿ ಆಡಳಿತ ವ್ಯವಸ್ಥೆ ವಿರುದ್ಧ ಸ್ಥಳೀಯರ ಆಕ್ರೋಶ. ಹೌದು, ದನಗಳ ಶೆಡ್ಡು ನಿರ್ಮಾಣದಲ್ಲಿ ಗೊಂದಲ ಉಂಟಾಗಿದ್ದು, ದನಗಳ ಶೆಡ್ಡು ನಿರ್ಮಾಣಕ್ಕಾಗಿ ಅರ್ಜಿ ನೀಡಿ ಬೇಸತ್ತ ಜನರು ಇಂದು ಗ್ರಾಮ ಪಂಚಾಯಿತಿ ಒಳಗೆ ಎಮ್ಮೆ ತಂದು ಕಟ್ಟುವ ಮೂಲಕ ಅಧಿಕಾರಿಗಳ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. 2024ರ ನರೇಗಾ ಯೋಜನೆಯಡಿಯಲ್ಲಿ ಮಂಜೂರಾಗಿದ್ದ 134 ದನಗಳ ಶೆಡ್ಡುಗಳನ್ನು ರದ್ದು ಮಾಡಿದ್ದಾರೆ ಎಂದು ಆರೋಪ ಕೇಳಿಬಂದಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಅಧಿಕಾರಿಗಳು ಬಂದು ತಮ್ಮ ಸಮಸ್ಯೆ ಬಗೆಹರಿಸುವಂತೆ ಪಟ್ಟು ಹಿಡಿದಿದ್ದು, ರೈತರು ಹಲವು ಬಾರಿ ದನಗಳ ಶೆಡ್ಡಿಗಾಗಿ ಅರ್ಜಿ ನೀಡಿದ್ರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಟೊಳ್ಳು ಭರವಸೆ ನೀಡಿ ಜಾರಿಕೊಂಡಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ನಡೆಯ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದು, ಶೆಡ್ಡು ನಿರ್ಮಾಣಕ್ಕಾಗಿ ಜನರು ಗ್ರಾಮ ಪಂಚಾಯಿತಿಗೆ ಅಲೆದಾಡಿ ಬೇಸತ್ತಿದ್ದಾರೆ. ಈ ಸಮಸ್ಯೆಯ ಬಗ್ಗೆ ಅಭಿವೃದ್ಧಿ ಅಧಿಕಾರಿ ಧರೆಪ್ಪ ತಗಲಿ ಇವರನ್ನ ಸಂಪರ್ಕಿಸಿದಾಗ, ನಾವು ಜನರು ಕೊಟ್ಟ ಅರ್ಜಿಯನ್ನ ತೆಗೆದುಕೊಂಡು ಅನುಮೋದನೆಗೆ ಕಳಿಸಿದ್ದೇವೆ, ಮೇಲಾಧಿಕಾರಿಗಳು ನಿರ್ಲಕ್ಷ್ಯ ತಾಳಿದ್ದಾರೆ ಎಂದು ಹೇಳುವ ಮೂಲಕ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಜಾರಿಕೊಂಡಿದ್ದಾರೆ. ಸಂಬರಗಿ ಗ್ರಾಮದಲ್ಲಿ ನೋಡಿದ್ರೆ ಒಳ್ಳೆ ಸಿಸಿ ರಸ್ತೆ ಇಲ್ಲ, ಒಳ್ಳೆ ಗಟಾರವೂ ಇಲ್ಲ. ಇದರಿಂದ ಇಲ್ಲಿಯ ಜನರು ಬೇಸತ್ತಿದ್ದಾರೆ. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಂತೂ ನನಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ ಎನ್ನುವಂತೆ ಆರಾಮವಾಗಿದ್ದಾರೆ. ವರದಿ ವಿಠಲ್ ಕೋಕಾಟೆ, ಅಥಣಿ.
ಇದು ಮಾಡಿ ಇದು ಮಾಡ್ಯಾರ. ಮತ್ತೆ ಇಲ್ಲಿ ಏನು ಬಿಲ್ಲು ಕೂಡ ಹಾಕಿಲ್ಲ, ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ತಾರೆ. ಕೇಳಕ್ಕೆ ಹೋಗೋಣ. ಮತ್ತು ಇವತ್ತು ನಾವು ಪದ್ರಿಂದ ಒಂದು ಸಾಲ ತಗೋ ಮಾಡಿದೀವಿ ಎಲ್ಲ ಕಡೆದ. ಅದ್ರ ದುಡ್ಡು ಈ ಸರ್ಕಾರ ತಗೋ ಅನುದಾನ ರೈತರಿಗೆ ಮೋಸ ಮಾಡೋದಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ನೀವು ಏನೋ ನಮಗೆ ಮಾಡಕ್ಕೆ ಹೋಗ್ಬಾರ್ದು, ಮತ್ತು ನಿಮ್ಮ ದುಡ್ಡು ಬಂದಾಗ ಮಾಡಂತ ಹೇಳಬೇಕು. ಅದ್ರ ಸಲುವಾಗಿ ಇದನ್ನ ಮಾಡಕ್ಕೆ ಹಚ್ತಾರು, ಮತ್ತು ಹಿಂಗೆ ಲ್ಯಾಪ್ಸ್ ಆಗ್ಯಾವ ಅಂತ ಹೇಳ್ಬಿಡ್ತಾರು. ಅದು ನಾವು ಐತ್ಲ ಮತ್ತೆ ಯಾವಂದ್ರೆ ಬೆಳಂಕಿ, ಬೆಳೂರು ಈ ಕಡೆ ಎಲ್ಲ ಮತ್ತೆ ದುಡ್ಕೋತ ಹೋಗ್ಬೇಕು. ಅವ್ರು ಸಾಲ ಕೊಟ್ಟು ತೋರಿಸ್ಬೇಕು ಆಗೈತೆ ಅಂತ ಹೇಳ್ತಾರೆ ಅಂತ ನೀವು ಅಧ್ಯಕ್ಷರು ಮೆಂಬರ್ ಹೇಳಿ ನಂಗೆ ಲ್ಯಾಪ್ಸ್ ಆಗಿದ್ದು ಬಾ ಅಂತಂದ. ಲ್ಯಾಪ್ಸ್ ಆಗಿದ್ದಂದ್ರೆ ಪ್ಲ್ಯಾನ್ ನಂಗೆ ಹೆಂಗೆ ಗೊತ್ತಿಲ್ಲಪ್ಪ ತನ್ನಿ ಲಿಸ್ಟ್ ತೋರಿಸಿದಂಗೆ ಮುಂಜಾನೆ ಏನು ಕೇಳೋಣ ಪಂಚಾಯತಿಗೆ ಹೋಗಿ ಏನಂತಾರೆ ಕೇಳೋಣ ಅಂತ ನಾನು ಕೇಳಿ ಬಂದು ಪಂಚಾಯತಿಗೆ ಬಂದಿದ್ದೀವಿ ಇವತ್ತು.
ನಿಮ್ಮ ಹೆಸರು?
ಸತೀಶ್ ಕೊಯ್ಲಿ.
ರೈತರಿಗೆ ಅಪ್ರೂವಲ್ ಆಗಿದ್ದು ಶೇಡ್ಗಳು ಅವ್ರದ್ದು NMR ಹಾಕಿತ್ತು, ಅದನ್ನ ಜೀರೋ ಮಾಡಿದ್ದಾರೆ. ಆ ಬಿಲ್ ಬಂದಿಲ್ಲ, ಈಗ ಲ್ಯಾಪ್ಸ್ ಆಗೈತೆ ಅಂತ ಹೇಳಕತ್ತಿದ್ದಾರೆ. ಅದಕ್ಕೆ ಫೈಲ್ ರೆಡಿ ಮಾಡಿದ್ದಾರೆ, ಎಲ್ಲ ರೆಡಿ ಮಾಡಿದ್ದಾರೆ ಅವರು. ಇಲ್ಲಿ ಅವರು ತೋರಿಸಿದ್ದಾರೆ, ಬಿಲ್ ಹಾಕಿದ್ದು ಸಹಿತ ಇದೆ ಐತ್ರಿ. ಇದು ರೈತರು ಈಗ ಏನ್ ಮಾಡಿದಾರೆ, ಮಂಜೂರಿಗೆ ಯಾವ ಅಪ್ರೂವಲ್ಗೆ ಯಾವ ಹಣ ಅವರು ಕಟ್ಕೊಂಡಿದ್ದಾರೆ, ಸಾಲ ಮಾಡಿ ಅಲ್ಲಿ ಇಲ್ಲಿ ಏನ್ರಿ ಮಾಡಿದ್ರೆ ಕಟ್ಕೊಂಡಿದ್ದಾರೆ. ಅವ್ರ ಬಿಲ್ ಬರಲ್ಲ, ಅವ್ರ ಅದೇನೇ ಕಳೀತಾರೆ. ನೀವು ಕಳಿಬೇಕೇನಿಲ್ರಿ? ಈಗ ಅವ್ರ ಲ್ಯಾಬ್ಸ್ ಆಗಿದಾವ ಅಂದ್ರೆ ಅವ್ರದ್ದು ಏನು ಹೆಂಗೆ ಕಳಿದ್ರಿ? ಈಗ ಅವ್ರ ದನಗಳು ಕಟ್ಲಾಕ ಆಸರೆ ಆಯ್ತ್ರಿ, ಅವ್ರು ಸ್ವಂತ ಮಾಡ್ಕೊಂಡ್ರಿ. ಗೌರ್ಮೆಂಟ್ ಈ ಸರ್ಕಾರದಿಂದ ಬಂದಂತ ಅನುದಾನ ಏನ ಇವ್ರಿಗೆ ಮುಟ್ಟಿಲ್ರಿ, ಅದು ಮುಟ್ಬೇಕ್ರಿ. ಈಗ ಲ್ಯಾಬ್ಸ್ ಆಗೈತೆ ಅಂದ್ರೆ ಅವ್ರು ಎಲ್ಲಿ ಹೋಗ್ಬೇಕ್ರಿ, ಯಾರಿಗೆ ಕೇಳ್ಬೇಕ್ರಿ? ಲಿಸ್ಟ್ ಕೊಟ್ಟಿಲ್ರಿ ಅವ್ರು.
ಇನ್ನೂ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ನೀವು
ಪಂಚಾಯತ್ ಸದಸ್ಯರು ನಮ್ಮ ಹೆಣ್ಮಕ್ಳು ಅದಾರಿ.
ಹಾಂ.
ನಾವು ಹೆಣ್ಮಕ್ಳ ಮೆಂಬರ್ ಇರೋದ್ರಿಂದ ನಮಗೇನು ಕೇಳಬೇಡ ನೀವು ಅಂತ, ನಮಗೆ ಅಧಿಕಾರ ಇಲ್ಲ ಅಂತ ಅವ್ರು ಅಂತಾರೆ. ನಾವು ಕೇಳೋದಿಲ್ಲ. ಆದ್ರೆ ಇಲ್ಲಿ ಅಧ್ಯಕ್ಷರು ಸಹಿತ ಡೂಪ್ಲಿಕೇಟ್ ಇದಾರೆ, ಅವರೇ ಕಾರ್ಬಾರ್ ನಡೆಸ್ತಾರೆ. ನಮ್ಮದು ನಡೆಯಂಗಿಲ್ಲ ಅಂದ್ರೆ ಡೂಪ್ಲಿಕೇಟ್ ಅಧ್ಯಕ್ಷ ನಡೀತೈತ್ರಿ. ಮಹಿಳಾ ಅಧ್ಯಕ್ಷರು ಇದಾರೆ, ಅಲ್ಲಿ ಜೆಂಟ್ಸ್ ಬಂದ್ ಕಿಶನ್ ಕಾರ್ಬಾರ್ ಮಾಡ್ತಾರೆ. ನಮ್ಮ ಬಿಲ್ಗಳು ಲ್ಯಾಪ್ಸ್ ಮಾಡಿದ್ದಾರೆ. ಅದಕ್ಕೆ ನಮ್ಗೆ ಒಂದು ಸಿಟ್ಟು ಬಂದ್ ಕಿಶನ್ ನಾವು ದನಗಳಲ್ಲಿ ತಂದು ಕಟ್ಟಿದ್ದೇವೆ. ನಮಗೆ ಬರ್ಬೇಕ್ರಿ ಕೆಲಸ ಎಲ್ಲ ರೈತರಿಗೆ ಫಲಾನುಭವಿ ಬೆಳಿಗ್ಗೆ ಬೇಕಾದ ಬಿಲ್ ಅವ್ರಿಗೆ ಸಿಗಬೇಕಾದ್ರಿ. ಇಷ್ಟೇ ನಮ್ದು, ಇಷ್ಟೇ, ಮತ್ತೇನಿಲ್ಲ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ತುಳಸಿರಾಮ್ ಗೋಪಾಲ್ ನಾಟಕರಿ.
ಹ್ಞೂ.
ಹಾಕಿದ ಬಳಿಕ ಇಂಜಿನಿಯರ್ ಸೇವ್ ಮಾಡು ಅಂದಿದ್ದು, ಸೇವ್ ಮಾಡಿಲ್ಲ ಅದು.
130 ರೀ.
ಹಾಂ.
ಹ್ಞೂ.
ಅದ್ರೊಳಗೆ ನಾವು ಎಷ್ಟು NMR ಹಾಕಿದ್ವಿ ಟೋಟಲ್? ಐದು.
ಹ್ಞೂ. ಏನ?
ಅದ ಪ್ಲ್ಯಾನ ಲೇಟಾಗಿ ಬರ್ತರಲ್ಲ.
ಎಲ್ಲಿಂದ ರೀ?
ಅದ ಮುಂದೆ ಇವು ಇವು ಬರುವಂದ ಒಂದು 4 ದಿವಸ ಜಾತ್ರೆ ಅಂತೇಳಿ ಸುಟ್ಟಿ ಮಾಡಿದ.
ಹ್ಞೂ. ಈಗ ಇಂಜಿನಿಯರ್ಗಳು ಕೆಲಸ ನಿಮ್ಮ
ಆಮೇಲೆ ಹ್ಞೂ.
ಮತ್ತು ಇನ್ನು ಹೆಂಗೆ ರೀ ಎಮ್ಮೆ ಕಟ್ಟ್ಯಾರ ಅವ್ರಿಗೇನು?
ಏನು ಮಾಡಿ ತರ್ಸ್ ಕೊಡ್ತೀವ ತಂದಿದ್ದೀವಿ ರೀ. ಮೊನ್ನೆ ಎಲ್ಲ ನಾವಾದರೂ ಎಲ್ಲ ಮೀಟಿಂಗ್ದಾಗ ಅದು ಅದೇ ಹೇಳ್ತೀವಿ ರೀ. ಸರ, 30-40 ಮಂದಿ ಊಟ ಕಟ್ಟ್ಯಾರು, ಕಟ್ಸಿದೀವಿ ಅವ್ರ ಕಡೆ, ಮತ್ತು ಅದನ್ನ ಬಿಲ್ ಕೊಡ್ಬೇಕಾಗೈತಿ ಅಂತ ನಾವು ಅವ್ರಿಗೆ ಆದ್ರೂ ಮಾತಾಡೀನಿ ರೀ.